ಕೌಶಲ್ಯಾಭಿವೃದ್ಧಿ ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮ ಜಿಲ್ಲಾಡಳಿತ ರಾಮನಗರ ಇವರ ವತಿಯಿಂದ ಬೃಹತ್ ಉದ್ಯೋಗ ಮೇಳವನ್ನು ಏರ್ಪಡಿಸಲಾಗಿದೆ ದಿನಾಂಕ ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ ಚನ್ನಪಟ್ಟಣದ ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಏರ್ಪಡಿಸಲಾಗಿದೆ ನೂರ ಐವತ್ತಕ್ಕೂ ಹೆಚ್ಚು ಪ್ರತಿಷ್ಠಿತ ಕಂಪನಿಗಳು ಭಾಗವಹಿಸುತ್ತಿದ್ದು ಹದಿನೈದು ಸಾವಿರಕ್ಕೂ ಹೆಚ್ಚು ಉದ್ಯೋಗಾವಕಾಶಗಳಿವೆ ಎಸ್ಎಸ್ಎಲ್ಸಿ ಸಿ ಡಿಪ್ಲೊಮೊ ಉತ್ತೀರ್ಣ ಅನುತ್ತೀರ್ಣ ಹಾಗೂ ಎಲ್ಲ ಪದವೀಧರರಿಗೆ ಉದ್ಯೋಗ ಕಲ್ಪಿಸಿಕೊಡಲಾಗುವುದು ಆಸಕ್ತ ನಿರುದ್ಯೋಗಿಗಳು ಆಯಾ ಗ್ರಾಮ ಪಂಚಾಯಿತಿಯಲ್ಲಿ ಮಾಹಿತಿ ಪಡೆದು ನೋಂದಣಿ ಮಾಡಿಕೊಳ್ಳಬಹುದು ನಗರ ವ್ಯಾಪ್ತಿಯಲ್ಲಿ ನಗರಸಭೆ ಕಚೇರಿಯಲ್ಲಿ ನೋಂದಣಿ ಮಾಡಿಕೊಳ್ಳಬಹುದು ಎಂದು ಇಒ ಭೈರಪ್ಪನವರು ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು ಪತ್ರಿಕಾಗೋಷ್ಠಿಯಲ್ಲಿ ನಗರಸಭೆ ಆಯುಕ್ತರಾದ ಮಹದೇವ್ ಗ್ರೇಟ್ ತಹಶೀಲ್ದಾರ್ ಶಿವಕುಮಾರ್ ಉಪಸ್ಥಿತರಿದ್ದರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕರ್ನಾಟಕ ಸರ್ಕಾರದಿಂದ ಒಂದು ಉದ್ಯೋಗ ಮೇಳನ ಏರ್ಪಡಿಸಲಾಗಿದೆ ಅದನ್ನು ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ನಂತರ ಕಾಲ ಚನ್ನಪಟ್ಟಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಇಲ್ಲಿ ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚಿನ ಒಂದು ಉದ್ಯೋಗ ಅವಕಾಶ ಇರೋದರಿಂದ ಮತ್ತು ಅದರಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ ಫಿಫ್ಟಿ ಪರ್ಸೆಂಟ್ ಐದು ಸಾವಿರಕ್ಕಿಂತ ಹೆಚ್ಚು ಉದ್ಯೋಗಾವಕಾಶ ಮಹಿಳೆಯರಿಗೆ ಇದೆ ಸೊ ಹಾಗಾಗಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಮತ್ತು ಇನ್ನೊಂದು ವಿಚಾರ ಏನಂದರೆ ಅದರಲ್ಲಿ ಸಿಕ್ಸ್ಟಿ ಪರ್ಸೆಂಟು ಯಾರು ಎಸ್ ಎಲ್ ಸಿ ಫೇಲ್ ಆಗಿರ್ತಾರೆ ಎಸ್ ಎಲ್ ಸಿ ಆಗಿರ್ತಾರೆ ಪಿ ಯು ಸಿ ಪಾಸಾಗಿರ್ತಾರೆ ಪಿ ಯು ಸಿ ಪೇ ಫೇಲ್ ಆಗಿರ್ತಾರೆ ಅಂಥವ್ರಿಗೆ ಹೆಚ್ಚಿನ ಅವಕಾಶ ಇದೆ ಸಿಕ್ಸ್ಟಿ ಪರ್ಸೆಂಟ್ ಈಗ ಹತ್ತು ಸಾವಿರ ಅಂದರೆ ಅದು ಆರು ಸಾವಿರ ಜಾಬ್ಗಳು ಇಂಥ ಒಂದು ಅರ್ಹತೆ ಹೊಂದಿರ್ತಕ್ಕಂಥ ಜ ಒ ಉದ್ಯೋಗಾಕಾಂಕ್ಷಿಗಳಿಗೆ ಸೊ ಇರೋದರಿಂದ ದಯವಿಟ್ಟು ಇದು ಹೆಚ್ಚಿನ ಒಂದು ನಮ್ಮ ಬಿ ಪಿ ಎಲ್ ಕುಟುಂಬದವರೆ ತುಂಬ ಅವಾಗ ಏನು ಜಾಬ್ ಇರ್ತದೆ ಊರಲ್ಲಿ ಹಳ್ಳಿಗಳಲ್ಲಿ ಇನ್ನೂ ಕೆಲವು ತುಂಬ ಜನ ಅಲ್ಲಿ ಹಳ್ಳಿಯಲ್ಲಿ ವಾಸಾಗಿರ್ತಾರೆ ಅಂಥವರು ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಭಾಗವಹಿಸಿ ಈ ಒಂದು ಅವಕಾಶವನ್ನು ಅವರು ಸದುಪಯೋಗಪಡಿಸಬೇಕು ನೂರೈವತ್ತಕ್ಕೂ ಹೆಚ್ಚು ಈಗ ನಾವೇನು ಹೇಳೋ ಸಿಕ್ಸ್ಟಿ ಪರ್ಸೆಂಟು ಈಗ ಏನು ಮಿನಿಮಮ್ ವೇಜಸ್ ಹದಿನೆಂಟರಿಂದ ಇಪ್ಪತ್ತು ಸಾವಿರ ಏನು ಸಂಬಳ ಸಿಗುವಂತಹ ಕೆಲಸಗಳು ಆರು ಸಾವಿರ ಇದ್ದರೆ ಇನ್ನೂ ಹೆಚ್ಚಿನ ಅವರು ಐ ಟಿ ಎ ಆಗಿರ್ಬೋದು ಇಲ್ಲ ಮತ್ತು ಬಿ ಎ ಆಗಿರ್ಬೋದು ಬೇರೆ ಕೋರ್ಸ್ಗಳಿಗೂ ಸಂಬಂಧಪಟ್ಟಂತೆ ಕೂಡ ನೂರೈವತ್ತಕ್ಕೂ ಹೆಚ್ಚು ಕಂಪ್ನಿಗಳಲ್ಲಿ ಭಾಗವಹಿಸೋದ್ರಿಂದ ಸೊ ಎಲ್ಲರೂ ಉದ್ಯೋಗಾಕಾಂಕ್ಷಿಗಳು ಯಾರ್ಯಾರು ನಮ್ಮ ತಾಲೂಕಿನಾದ್ಯಂತ ಇದಿರ ಅದು ನಗರದ ವ್ಯಾಪ್ತಿಯಲ್ಲಾಗಿರ್ಬೋದು ಅಥವಾ ನಮ್ಮ ರೂರಲ್ ವ್ಯಾಪ್ತಿಯಲ್ಲಾಗಿರಾಗಿರ್ಬೋದು ಸೊ ಯಾರೂ ಕೂಡ ಮಿಸ್ ಮಾಡಿದ ಈ ಒಂದು ಉದ್ಯೋಗ ಅವಕಾಶವನ್ನು ಸದುಕೋಪಡಿಸ್ಕೊಳ್ಳಿ ಎಲ್ಲರೂ ನಿಮ್ಗೆ ಏನಾದರೂ ಮಾಹಿತಿ ಬೇಕೆಂದರೆ ಹೆಚ್ಚಿನ ಮಾಹಿತಿ ಬೇಕೆಂದರೆ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳನ್ನ ಹೋಗಿ ಸಂಪರ್ಕ ಮಾಡಿದ್ರು ಅವರು ಕೂಡ ನಿಮ್ಮ ಮಾಹಿತಿ ತಿಳಿಸ್ತಾರೆ ಈ ಪಟ್ಟಣಕ್ಕೆ ಸಂಬಂಧಪಟ್ಟಂತೆ ನಮ್ಮ ಕಮಿಷನರು ಕೂಡ ಅವರ ಗಮನಕ್ಕೆ ತಂದರೆ ಅವರು ಕೂಡ ಎಲ್ಲ ಏನು ವಿಚಾರ ಎಲ್ಲಿ ಹೋಗಬೇಕು ಯಾವ ಥರ ರೀಶ್ಯೂರ್ ಮಾಡಿಸ್ಕೊಳ್ಬೇಕು ಏನೇನು ಅವಕಾಶಗಳಿದೆ ಅನ್ನೋದು ಕೂಡ ನಾವು ವಿಚಾರನ ತಿಳಿಸ್ಕೊಡ್ತೀವಿ ಇದ್ರ ಬಗ್ಗೆ ಹೆಚ್ಚಿನ ಪ್ರಚಾರನೂ ಕೂಡ ಹಳ್ಳಿಗಳಲ್ಲೂ ಪ್ರಚಾರ ಮಾಡೋದಕ್ಕೂ ವ್ಯವಸ್ಥೆ ಮಾಡ್ತಿದ್ದೀವಿ ಸೊ ಹಾಗಾಗಿ ನಮ್ಮ ಕನಕಪುರ ತಾಲೂಕಿನ ಪ್ರತಿಯೊಬ್ಬ ಏನು ವಿದ್ಯಾರ್ಥಿ ಕೆಲಸ ಅವಶ್ಯಕತೆ ಇದೆ ಉದ್ಯೋಗದ ಅವಶ್ಯಕತೆ ಇದೆ ಅಂಥವರು ದಯವಿಟ್ಟು ಭಾಗವಹಿಸಿ ಇದರ ಒಂದು ಅನುಕೂಲವನ್ನು ಕೊಡ್ಕೋಬೇಕು ಇಂಥ ಒಂದು ಅರ್ಹತೆ ಹೊಂದಿರ್ತಕ್ಕಂಥ ಜ ಉದ್ಯೋಗಾಕಾಂಕ್ಷಿಗಳಿಗೆ ಸೊ ಇರೋದರಿಂದ ದಯವಿಟ್ಟು ಇದು ಹೆಚ್ಚಿನ ಒಂದು ನಮ್ಮ ಬಿ ಪಿ ಎಲ್ ಕುಟುಂಬದ ತುಂಬ ಅವಾಗ ಏನು ಜಾಬ್ ಇಲ್ಲದೆ ಊರಲ್ಲಿ ಹಳ್ಳಿಗಳಲ್ಲಿ ಇನ್ನೂ ಕೆಲವು ತುಂಬ ಜನ ಅಲ್ಲಿ ಹಳ್ಳಿಯಲ್ಲಿ ವಾಸ ಆಗಿರ್ತಾರೆ ಅಂಥವರು ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಭಾಗವಹಿಸಿ ಈ ಒಂದು ಅವಕಾಶವನ್ನು ಅವರು ಸದುಪಯೋಗ ಪಡಿಸ್ಕೊಬೇಕು ನೂರೈವತ್ತಕ್ಕೂ ಹೆಚ್ಚು ಈಗ ನಾವೆಲ್ಲ ಹೇಳೋದು ಸಿಕ್ಸ್ಟಿ ಪರ್ಸೆಂಟು ಈಗ ಏನು ಮಿನಿಮಮ್ ವೇಜಸ್ ಹದಿನೆಂಟರಿಂದ ಇಪ್ಪತ್ತು ಸಾವಿರ ಏನು ಸಂಬಳ ಸಿಗುವಂಥ ಕೆಲಸಗಳು ಆರು ಸಾವಿರ ಇದ್ದರೆ ಇನ್ನೂ ಹೆಚ್ಚಿನ ಅವರು ಐ ಟಿ ಐ ಆಗಿರ್ಬೋದು ಇಲ್ಲ ಮತ್ತು ಬಿ ಎ ಆಗಿರ್ಬೋದು ಬೇರೆ ಕೋರ್ಸ್ಗಳಿಗೂ ಸಂಬಂಧಪಟ್ಟಂತೆ ಕೂಡ ನೂರೈವತ್ತಕ್ಕೂ ಹೆಚ್ಚು ಕಂಪ್ನಿಗಳಲ್ಲಿ ಭಾಗವಹಿಸೋದ್ರಿಂದ ಸೊ ಎಲ್ಲರೂ ಉದ್ಯೋಗಾಕಾಂಕ್ಷಿಗಳು ಯಾರ್ಯಾರು ನಮ್ಮ ತಾಲೂಕಿನಾದ್ಯಂತ ಇದ್ದೀರ ಅದು ನಗರದ ವ್ಯಾಪ್ತಿಯಲ್ಲಾಗಿರ್ಬೋದು ಅಥವಾ ನಮ್ಮ ರೂರಲ್ ವ್ಯಾಪ್ತಿಯಲ್ಲಾಗಿರೋ ಆಗಿರ್ಬೋದು ಸೊ ಯಾರು ಕೂಡ ಮಿಸ್ ಮಾಡದೆ ಈ ಒಂದು ಉದ್ಯೋಗ ಅವಕಾಶವನ್ನು ಸದುಪಯೋಗಿಸ್ಕೊಳ್ಳಿ ಎಲ್ಲರೂ ನಿಮಗೆ ಏನಾದರೂ ಮಾಹಿತಿ ಬೇಕೆಂದ್ರೆ ಹೆಚ್ಚಿನ ಮಾಹಿತಿ ಬೇಕಂದರೆ ನಮ್ಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳನ್ನ ಹೋಗಿ ಸಂಪರ್ಕ ಮಾಡಿದ್ರು ಅವರು ಕೂಡ ನಿಮ್ಮ ಮಾಹಿತಿ ತಿಳಿಸ್ತಾರೆ ಈ ಪಟ್ಟಣಕ್ಕೆ ಸಂಬಂಧಪಟ್ಟಂತೆ ನಮ್ಮ ಅವರು ಕೂಡ ಅವರ ಗಮನಕ್ಕೆ ತಂದರೆ ಅವರು ಕೂಡ ಎಲ್ಲ ಏನು ವಿಚಾರ ಎಲ್ಲಿ ಹೋಗಬೇಕು ಯಾವ ಥರ ರಿಜಿಸ್ಟರ್ ಮಾಡಿಸ್ಕೊಬೇಕು ಏನೇನು ಅವಕಾಶಗಳಿದೆ ಅನ್ನೋದು ಕೂಡ ನಾವು ವಿಚಾರನ ತಿಳಿಸ್ಕೊಡ್ತೀವಿ ಇದರ ಬಗ್ಗೆ ಹೆಚ್ಚಿನ ಪ್ರಚಾರನೂ ಕೂಡ ಹಳ್ಳಿಗಳಲ್ಲೂ ಪ್ರಚಾರ ಮಾಡೋದಕ್ಕೂ ವ್ಯವಸ್ಥೆ ಮಾಡ್ತಿದ್ದೀವಿ ಸೊ ಹಾಗಾಗಿ ನಮ್ಮ ಜನಕಪುರ ತಾಲೂಕಿನ ಪ್ರತಿಯೊಬ್ಬ ಏನು ರೀತಿಯ ಕೆಲಸ ಅವಶ್ಯಕತೆ ಇದೆ ಉದ್ಯೋಗದ ಅವಶ್ಯಕತೆ ಇದೆ ಅಂಥವರು ದಯವಿಟ್ಟು ಭಾಗವಹಿಸಿ ಇದರ ಒಂದು ಅನುಕೂಲವನ್ನು ಕೊಡ್ಕೋಬೇಕು ಉದ್ಯೋಗ ಸರ್ಕಾರಿ ಅರಿವು ಪೂರ್ವ ಕೃತಿದೆ ಉದ್ಯೋಗಗಳನ್ನು ಹಮ್ಮಿಕೊಂಡಿರುವಂಥ ಮಾಡಿ ಸಾಹೇಬ್ರು ಹೇಳಿದ್ದಾರೆ ಮುಖ್ಯವಾಗಿ ಅವ್ರು ಹೇಳ್ದಂಗೆ ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ಉದ್ಯೋಗಗಳು ಇದ್ದಾವೆ ಈ ಪೈಕಿ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ಉದ್ಯೋಗಗಳು ಮಹಿಳೆಯರಿಗೆ ಮಹಿಳೆಯರಿಗೆ ಕೊಡುವಂತಹ ಒಂದು ಉದ್ಯೋಗಗಳನ್ನು ಅವಕಾಶವನ್ನು ನಮ್ಮ ವ್ಯವಸ್ಥೆ ಮಾಡಿಕೊಡಲಾಗಿದೆ ಹಾಗಾಗಿ ಹೆಣ್ಣುಮಕ್ಕಳು ಎಸ್ ಎಲ್ ಸಿ ಪಿ ಯು ಸಿ ಪಾಸಾಗಲಿ ಫೈಲಾಗಲಿ ಪದವಿ ಓದ್ತಾ ಇರೋರು ಪ್ರತಿಯೊಬ್ಬರೂ ಸಹ ಈ ಒಂದು ಜಾಬು ಮೇಳ ಏನಿದೆ ಉದ್ಯೋಗ ಮೇಳ ಏನಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಲಾಗಿದೆ ಇದಕ್ಕೆ ಒಂದು ವೆಬ್ಸೈಟ್ ಅಡ್ರೆಸ್ ಇದೆ ಆ ಒಂದು ವೆಬ್ಸೈಟ್ ಅಡ್ರೆಸ್ಸು ಸ್ಕಿಲ್ ಕನೆಕ್ಟ್ ಡಾಟ್ ಕೌಶಲ ಕರ್ನಾಟಕ ಡಾಟ್ ಕಾಮ್ ಅಂತ ಒಂದು ಒಂದು ವೆಬ್ಸೈಟ್ ಇದೆ ಆ ವೆಬ್ಸೈಟ್ಗೆ ಹೋಗಿ ಸಿಂಪಲ್ಲಾಗಿ ಅದನ್ನು ಓಪನ್ ಮಾಡಿದ್ರೆ ಅಲ್ಲಿ ರಿಜಿಸ್ಟರ್ ಮಾಡೋಕ್ಕೆ ಅವಕಾಶ ಇದೆ ಅವರೇವಾಗಲಿ ತಾವಾಗಿಯೇ ರಿಜಿಸ್ಟರ್ ಮಾಡ್ಕೋಬೋದು ಇಲ್ಲಾಂದರೆ ನಮ್ಮ ನಗರಸಭೆ ವ್ಯಾಪ್ತಿಯಾದರೆ ನಗರಸಭೆಗೆ ಬಂದು ನಮಗೆ ಅರ್ಜಿಗಳು ಕೊಟ್ಟರೆ ನಾವೇ ರಿಜಿಸ್ಟರ್ ಮಾಡ್ತೀವಿ ನಾವು ಕೌಂಟ್ರ್ಗಳು ಓಪನ್ ಮಾಡಿದ್ದೀವಿ ಯಾರು ಈಗ ಹೇಳಿ ಯಾರು ಹೇಳಿದ್ದೀವಿ ಎಸ್ ಎಲ್ ಸಿ ಪಿ ಯು ಸಿ ಪಾಸು ಫೈಲು ಪದವಿ ಎನಿ ಡಿಗ್ರಿ ಮಾಡಿರುವಂಥವ್ರು ನಮ್ಮ ನಗರಸಭೆಗೆ ಬಂದರೆ ನಾವೇ ರಿಜಿಸ್ಟರ್ ಮಾಡ್ಕೊಳ್ತೀವಿ ರಿಜಿಸ್ಟರ್ ಆದಮೇಲೆ ಅವರು ಈ ಮೂವತ್ತೆಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಏನು ಉದ್ಯೋಗ ನಡೀತಿದೆ ಅಲ್ಲಿಗೆ ಅವರು ಬರಬೇಕಾಗತ್ತೆ ಅಲ್ಲಿ ಸುಮಾರು ಹೇಳಿದಂಗೆ ನೂರೈವತ್ತು ಇನ್ನೂರು ಕಂಪ್ನಿಗಳಿಗಿಂತ ಹೆಚ್ಚು ಕಂಪ್ನಿಗಳು ಭಾಗವಹಿಸ್ತಾ ಇದ್ದಾವೆ ಜೊತೆಗೆ ಹೊರ ದೇಶಗಳಿಗೂ ಹೋಗುವಂಥ ಅವಕಾಶ ಇದೆ ಖತರು ದುಬೈ ಮಸ್ಕತ್ತು ಇಂಥ ಹೊರ ದೇಶಗಳಲ್ಲೂ ಅಪರಾಡಲು ಕೆಲಸಗಳನ್ನು ಕೊಡುವಂತಹ ವ್ಯವಸ್ಥೆಯನ್ನು ನಮ್ಮ ಜನ ಸರ್ಕಾರ ವ್ಯವಸ್ಥೆ ಮಾಡಲಾಗಿದೆ ನಮ್ಮ ಡಿ ಸಿ ಸಾಹೇಬರು ಸಹ ಭಾಳ ತಗೊಂಡು ಇದನ್ನು ಹೊರದೇಶಗಳಿಗೂ ಸಹ ನಮ್ಮ ಕನಕ್ ರಾಮನಗರದ ವಿದ್ಯಾರ್ಥಿನ ಯುವಕರು ಪ್ರದೇಶಗಳಿಗೂ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ನಾವು ಮಿನಿಮಮ್ ಒಂದು ನೂರು ನೂರ ವೋಚನ ಕಡಿಮೆ ಮಿನಿಮಮ್ ನೂರೈ ವೋಚನ ಹೊರದೇಶಗಳಿಗೆ ಕೋರ್ಸ್ಬೇಕು ಅಂತ ನಮಗೆ ಸೂಚನೆ ಕೊಟ್ಟಿದ್ದಾರೆ ಅಂತಹ ಹಾಗಾಗಿ ಕಂಪ್ನಿಗಳು ಬರ್ತಾ ಇದ್ದಾವೆ ಮುಖ್ಯವಾಗಿ ಟೊಯಾಟೊ ಬಾಶು ಇನ್ಫೋಸಿಸ್ಸು ಎಲ್ ಸಿ ಎಲ್ಲು ಬ್ರಿಗೇಟು ಫೌಂಡೇಶನ್ನು ಎಲ್ ಎನ್ ಟಿ ಆದಿತ್ಯ ಬಿರ್ಲಾ ಟಿ ಸಿ ಎಸ್ಸು ವಿಪ್ರೋ ಪಾಕ್ಸ್ಕಾನ್ ಅಂತ ಕಂಪ್ನಿ ಕೇಳಿರ್ಬೋದು ಈಗ ಕೋಲಾರದಲ್ಲಿ ತೈವಾನ್ ಕಂಪ್ನಿ ಅತಿ ದೊಡ್ಡ ಕಂಪ್ನಿ ಓಪನ್ ಆಗಿದೆ ಅವರು ಸಹ ಭಾಗವಹಿಸ್ತಾ ಇದ್ದಾರೆ ಅದರಿಂದ ನಮ್ಮ ಕನಕ್ಪುರ ತಾಲೂಕು ಮತ್ತು ಕನಕಪುರ ಟೌನ್ನ ಎಲ್ಲ ಉದ್ಯೋಗಾಕಾಂಶಗಳು ತಾವು ಏನು ವೆಬ್ಸೈಟ್ ಅಡ್ರೆಸ್ ಹೇಳಿದ್ದೀವಿ ಆ ಅಡ್ರೆಸ್ಸಲ್ಲಿ ನೀವು ರಿಜಿಸ್ಟರ್ ಆಗಬೇಕು ಇಲ್ಲ ಅಂತಂದರೆ ನಮ್ಮ ನಗರಸಭೆಗೆ ಬರಬೇಕು ನಗರಸಭೆ ವ್ಯಾಪ್ತಿಯವರು ನಗರಸಭೆಗೆ ಬಂದರೆ ನಾವು ಕೌಂಟರ್ ಓಪನ್ ಮಾಡಿದ್ದೀವಿ ಅಲ್ಲಿ ರಿಜಿಸ್ಟರ್ ಮಾಡ್ಕೊಳ್ತೀವಿ ನಮ್ಮ ಗ್ರಾಮೀಣ ವ್ಯಾಪ್ತಿಯಲ್ಲಿ ವ್ಯವಸ್ಥೆಗಳಂಗೆ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕೌಂಟರ್ಗಳು ಓಪನ್ ಮಾಡಿರ್ತಾರೆ ಅಲ್ಲಿ ಹೋಗ್ಬೋದು ಯಾರು ರಿಜಿಸ್ಟ್ರೇಷನ್ ಮಾಡ್ಕೊಡ್ತಾರೆ ಅವರು ತಪ್ಪು ಮೂವತ್ತನೇ ತಾರೀಕು ತಪ್ಪದೇ ನಮಗೆ ಚನ್ನಪಟ್ಟಕ್ಕೆ ಭಾಗವಹಿಸಿಕೆ ಅವಕಾಶ ಇದೆ ನಾವು ಎಲ್ಲ ಸಕಲ ವ್ಯವಸ್ಥೆಗಳನ್ನು ನಮ್ಮ ಜಿಲ್ಲಾಡಳಿತ ಡಿ ಸಿ ಸಾಹೇಬ್ರು ವ್ಯವಸ್ಥೆ ಮಾಡಿದ್ದಾರೆ ಹಾಗಾಗಿ ಈ ಮೂಲಕ ಕನಕಪುರ ತಾಲೂಕು ನಗರಕ್ಕೆ ಕೇಳಿಕೊಳ್ಳೋದಂದರೆ ಎಲ್ಲ ಉದ್ಯೋಗಾಕಾಂಕ್ಷಿಗಳು ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡು ಆ ದಿನ ದಾಖಲಾತಿಗಳಿಗೆ ಉದ್ಯೋಗ ಬರಬೇಕು ಅಂತ ನಾವೆಲ್ಲ ಕೇಳ್ಬೋದು